ಮದ್ದೂರು ತಾಲೂಕು ಭಾರತೀನಗರದ ಅಂಬೇಡ್ಕರ್ ಭವನದಲ್ಲಿ ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ ವತಿಯಿಂದ ಆಯೋಜಿಸಿದ್ದ ಉಚಿತ ಮಸಾಜ್ ಥೆರಪಿ ಕಾರ್ಯಕ್ರಮವನ್ನು ಭಾರತೀನಗರ ಗ್ರಾಮ ಪಂಚಾಯಿತಿ ಪಿಡಿಒ ಎನ್ ಸುಧಾ ಅವರು ಉದ್ಘಾಟಿಸಿದರು. ನಂತರ ಪಿಡಿಒ ಎನ್ ಸುಧಾ ಅವರು ಗುರುವಾರ ಬೆಳಗ್ಗೆ 11 ಗಂಟೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಬಿಪಿ, ಶುಗರ್, ಮೊಣಕಾಲು, ಇಮ್ಮಡಿ, ಸೊಂಟ, ಪಾದದ ಊತ, ಉರಿ ಕಡಿಮೆ ಮಾಡುವುದರ ಬಗ್ಗೆ, ಹೃದಯ ಮತ್ತು ಕಿಡ್ನಿ, ಥೈರಾಯ್ಡ್ ಸಮಸ್ಯೆಗಳು ಸೇರಿದಂತೆ ಹಲವು ಸಮಸ್ಯೆಗಳು ಇದ್ದವರು ಸದುಪಯೋಗಪಡಿಸಿಕೊಳ್ಳಲೆಂದು ಭಾರತೀನಗರ ಗ್ರಾಮ ಪಂಚಾಯಿತಿ ವತಿಯಿಂದ ಈ ಭಾಗದ ಜನರಿಗೆ ಅನುಕೂಲವಾಗಲೆಂದು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಇನ್ನು ಈ ಕಾರ್ಯಕ್ರಮದ ಆಯೋಜಕ ಮತ್ತು ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ನ ಮ್ಯಾನೇಜರ್ ಲೋಹಿತ್ ಅವರು ಮಾತನಾಡಿ, ಕಳೆದ 6 ವರ್ಷಗಳಿಂದ ಮಂಡ್ಯದಲ್ಲಿ ಉಚಿತವಾಗಿ ಮಸಾಜ್ ಥೆರಪಿಯನ್ನು ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಭಾರತೀನಗರ ಗ್ರಾಮ ಪಂಚಾಯಿತಿ ಕೋರಿಕೆ ಮೇರೆಗೆ ಈ ಭಾಗದಲ್ಲಿ 3 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಶಲ್ಯ ಅರ್ಕೇಶ್, ಸದಸ್ಯರಾದ ರವಿಚಂದ್ರ, ರಾಮಚಂದ್ರ, ರಾಘವೇಂದ್ರ, ಕಾರ್ಯದರ್ಶಿ ಹರಿಸ್ವಾಮಿ, ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ನ ವೇದ ಆಶಾ ಸೇರಿದಂತೆ ಹಲವರಿದ್ದರು.
ಅಂತ ಹೇಳ್ಬಿಟ್ಟು ಇವತ್ತು ಡೇಟ್ನ ನಮ್ಮ ಸಭೆಯಲ್ಲಿ ದಿನಾಂಕನ ಗೊತ್ತುಪಡಿಸಿದ್ರು. ಹಾಗಾಗಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಎಲ್ಲ ಐದು ಗ್ರಾಮಗಳಲ್ಲೂ ಕೂಡ ಎಲ್ಲರೂ ಬಂದು ಇವತ್ತಿನಿಂದ ಇವತ್ತು 8 ದಿವಸವರೆಗೂ ಈ ಕಾರ್ಯಕ್ರಮ ಇರುತ್ತೆ ಅಂತೇಳಿ ಇವತ್ತು ನಾವು ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಮೂಲ ರೂವಾರಿಯಾದಂಥ ಡಾಕ್ಟರ್ ರೋಹಿತ್ ಅವರು ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲ
ನಗರದಲ್ಲೇ ಇದ್ದೇವೆ. ನಮ್ಮ ಒಂದು ಗ್ರೀನ್ ಲೈಫ್ ಸಂಸ್ಥೆ ಕಳೆದ 7 ವರ್ಷದಿಂದ ಮಂಡ್ಯದಲ್ಲಿದೆ. ಮಂಡ್ಯದಲ್ಲಿ ನೀವು ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಎಲ್ಲಾದರೂ ಹಣ ಇಲ್ಲದೆ ಟ್ರೀಟ್ಮೆಂಟ್ ಇದೆಯಾ? ನೀವು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೋಗುವಾಗ 10 ರೂಪಾಯಿನಾದ್ರು ಕೊಟ್ಟು ನೀವು ಚೀಟಿ ತಗೊಳ್ಳೇಬೇಕು ಅಲ್ವಾ? ಆ 10 ರೂಪಾಯಿನೂ ಇಲ್ಲದೆ 100% ನಿಮ್ಮ ತೊಂದರೆಗಳನ್ನ 100ಕ್ಕೆ 100 ಭಾಗ ಗುಣ ಮಾಡೋ ಒಂದು ಹಾಸ್ಪಿಟಲ್ ಅಂದರೆ ಅದು ಗ್ರೀನ್ ಲೈಫ್ ಹೆಲ್ತ್ ಸೆಂಟರು. ಇದು ಬಂದು ಕಳೆದ 7 ವರ್ಷದಿಂದ ಮಂಡ್ಯದಲ್ಲಿ ನಡೀತಾ ಇದೆ. ಆದರೆ ಜನಕ್ಕೆ ಪ್ರಚಾರ ಗೊತ್ತಿಲ್ಲ, ಯಾರಿಗೂ ಇದರ ಅವೇರ್ನೆಸ್ ಇಲ್ಲ. ಇದು ಬಂದು ಫಸ್ಟ್ ಫ್ಯಾಕ್ಟ್ರಿ ಸರ್ಕಲಲ್ಲಿತ್ತು, ಆಮೇಲೆ ಬಂದು ಕಲ್ಲಳ್ಳಿ APMC ಎದುರುಗಡೆ ಮಾರ್ಕೆಟಲ್ಲಿತ್ತು, ಈಗ ಬಂದು ಹೊಳಲ್ ಸರ್ಕಲಲ್ಲಿ ನಡೀತಾ ಇದೆ. ಇವತ್ತಿಗೂ ಫ್ರೀ ಇದೆ, ಮುಂದೆನೂ ಫ್ರೀ ಇರುತ್ತೆ. ಎಷ್ಟು ವರ್ಷ ಫ್ರೀ ಮಾಡ್ತೀರಾ ಅಂದರೆ, ಎಲ್ಲಿವರೆಗೆ ಮಂಡ್ಯ ಜಿಲ್ಲೆಯಲ್ಲಿ ಶುಗರ್, BP, ಮಂಡಿ ನೋವು, ಹಾರ್ಟ್, ಅಸ್ತಮ ಅದೆಲ್ಲ ಹೊಂಟೋಗುತ್ತೋ ಅಲ್ಲಿವರೆಗೂ ನಾವು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಅದೆಲ್ಲ ಕಂಪ್ಲೀಟಾಗಿ ಹೋದ್ಮೇಲೆ ನಾವು ಚಾರ್ಜ್ ಮಾಡ್ತೀವಿ, ಓಕೆನಾ? ಇದು ಬಂದು 7 ವರ್ಷದಿಂದ ನಡೀತಾ ಇರುವಂಥ ಒಂದು ಥೆರಪಿ. ಇದು ನಮ್ಮ ದೇಶದಲ್ಲ. ಅದಕ್ಕೆ ಈಗ ಬಸ್ಸಲ್ಲಿ ಹೋಗ್ತಾ ಇರ್ತೀರಾ, ಬಸ್ಸು ನಮ್ದಲ್ಲ, ಸೀಟು ನಮ್ದಲ್ಲ, ಆದರೂ ಜಗಳ ಆಡ್ತೀವಿ. ಕೊನೆಗೆ ನಮ್ಮ ಕಡೆಯವ್ರಿಗೆ ಮಾತ್ರ ಸೀಟ್ ಕೊಡ್ತೀವಿ, ಬೇರೆಯವ್ರ ಕಡೆ ಕೊಡಲ್ಲ ಅಲ್ವಾ? ಆದರೆ ನಮ್ಮ ಸಂಸ್ಥೆಯಲ್ಲಿ ಹಂಗಿಲ್ಲ, ಎಲ್ರಿಗೂ ಉಚಿತ ಇದೆ. ಮಂಡಿ ನೋವು, ಹಾರ್ಟು, BP.